Hi hello, welcome back to RG Tailoring class. ಇವತ್ತು ಭಾನುವಾರ ಫ್ರೆಂಡ್ಸ್, ನಾಳೆ ಸೋಮವಾರದಿಂದ ಇನ್ನು ಶನಿವಾರದವರೆಗೂ ಫುಲ್ಲು ನಮಗೆ ಡ್ರೆಸ್ ಆರ್ಡ್ರಸ್ಸೇ ಇದೆ. ಡ್ರೆಸ್ಸೇ ಹೊಲಿಯೋದು. ನೋಡಿ ಎಂತೆಂಥ ಒಳ್ಳೊಳ್ಳೆ ಡ್ರೆಸ್ ಪೀಸ್ ತಂದು ಕೊಟ್ಟಿದ್ದಾರೆ ಅಂತೇಳಿ. ಸಾಗರದಲ್ಲಿ ಒಂದು ಹೀರಾ ಅಂಗಡಿ ಅಂತ ಇದೆ, ಅಲ್ಲಿಂದ ಡ್ರೆಸ್ ಪೀಸನ್ನು ಒಂದು 7-8 ಜೊತೆ ಅನಿಸುತ್ತೆ ತಂದು ಕೊಟ್ಟಿದ್ದಾರೆ. ಅಂದರೆ ಬರೀ ಟಾಪ್ ಪೀಸನ್ನೇ ಕಟ್ ಮಾಡಿಕೊಡ್ತಾರೆ. ನಾನು ವೇರ್ ಮಾಡಿದ್ದೀನಲ್ವ ಆ ಡ್ರೆಸ್ ಪೀಸು ನನ್ನ ತಂಗಿ ನನಗೋಸ್ಕರ ಸಾಗರದಿಂದ ತಂದು ಕೊಟ್ಟಿರೋದು. ನನಗೆ ತುಂಬಾ ಇಷ್ಟ ಆಗುತ್ತೆ ಈ ಡ್ರೆಸ್ಸು. ಎಷ್ಟು ಸತಿ ವಾಶ್ ಮಾಡಿ, ಎಷ್ಟು ಸತಿ ನೀವು ಯೂಸ್, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಹಾಕಿರೋ ಡ್ರೆಸ್ಸು ನೀವು ನೋಡ್ಬೋದು, ಅದೇ ರೀತಿಯೇ ಕಟ್ ಪೀಸನ್ನು ತಂದು ಕೊಟ್ಟಿರೋದು. ಈ ರೀತಿ ಕಸ್ಟಮರು ತುಂಬ ಡ್ರೆಸ್ ಪೀಸನ್ನು ತಂದು ಕೊಟ್ಟಿದ್ದಾರೆ. ನೆಕ್ಸ್ಟು ವಾರ ಅಂದರೆ ಈಗ ನಾಳೆ ಸೋಮವಾರದಿಂದ ಡ್ರೆಸ್ಸನ್ನೇ ಹೊಲಿಯೋದಿದೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕಟ್ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡೋದಕ್ಕೆ ಅಂತ ಕೂತಾಗ ನನಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನೆನಪಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಡ್ರೆಸ್ ಪೀಸ್ ಮಾತ್ರ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಾಗ ತುಂಬ ಟೈಮ್ ಬಾಳಿಕೆ ಬರುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ಇವತ್ತು ಟಾಪಿಕ್ ಬಂದುಬಿಟ್ಟು ಒಳ್ಳೆ ಟೈಲರ್ ಅಂದರೆ ಟಾಪ್ ಟೈಲರ್ ಆಗುವಂಥ ಏನೆಲ್ಲ ಗುಣಲಕ್ಷಣಗಳು ನಮ್ಮ ಹತ್ರ ಇರಬೇಕು, ನಾವು ಏನೆಲ್ಲ ಒಂದು ಕೆಲವೊಂದನ್ನ ತ್ಯಾಗ ಮಾಡಬೇಕಾಗತ್ತೆ. ತ್ಯಾಗ ಮಾಡಿದಾಗ ಮಾತ್ರ ನಮಗೆ ಕಸ್ಟಮರ್ ಬರ್ತಾರೆ, ಬಟ್ಟೆ ಚೆನ್ನಾಗಿ ಬರುತ್ತೆ. ನಾವು ಬಟ್ಟೆ ಫುಲ್ ವರ್ಷ ಪೂರ್ತಿನೂ ಸೀಸನಲ್ಲಿ ಅಲ್ಲದೇ ಅನ್ಸೀಸನಲ್ಲೂ ಬಟ್ಟೆ ಹೊಲಿತೀವಿ. ನೋಡಿ ಇಲ್ಲಿ ಟಾಪ್ ನೋಡ್ತಾ ಇರ್ಬೋದು. ನಿನ್ನೆ ಈ ಡ್ರೆಸ್ ಕಟ್ಟಿಂಗು ಸ್ಟಿಚಿಂಗನ್ನು ಸ್ಟಿಚಿಂಗ್ ಹಾಕಿಲ್ಲ, ಡ್ರೆಸ್ಸು ಕಟ್ಟಿಂಗ್ ವಿಡಿಯೋ ಅಷ್ಟೇ ಹಾಕಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ರೆಸ್ಪಾನ್ಸ್ ನೋಡಿ ಹಾಕೋಣ ಅಂತ ಸುಮ್ಮನೆ ಇದ್ದೀನಿ. ಎಲ್ಲರೂ ನೋಡಿಬಿಟ್ಟು ಲೈಕ್ ಮಾಡಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಟ್ಟರು ಅಂದರೆ ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಹಾಗೆಯೇ ನಾನಿವತ್ತು ಒಳ್ಳೆ ಒಂದು ಮೋಟಿವೇಶನ್ ಕೊಡೋಣ ಅಂತಂದರೆ, ನಂದು ಚಾನಲ್ ಸ್ಟಾರ್ಟ್ ಆದಾಗಿಂದ ನಂದು ಒಂದು ಏನು ಅಂದರೆ, ಒಂದು ಭಾನುವಾರ ಬಂತು ಅಂದರೆ ಒಂದು ಮೋಟಿವೇಶನ್ ಕೊಡಬೇಕು ನಮ್ಮ ಸಬ್ಸ್ಕ್ರೈಬರಿಗೆ, ವ್ಯೂವರ್ಸಿಗೆ ಅಂತೇಳ್ಬಿಟ್ಟು. ಯಾಕಂದರೆ ತುಂಬ ಜನ ಟೈಲರಿಂಗ್ ಬರ್ತಿರತ್ತೆ, ಮನೇಲೂ ಸಪೋರ್ಟ್ ಮಾಡ್ತಾ ಇರ್ತಾರೆ, ಆದರೆ ಬಟ್ಟೆ ಹೊಲಿಯೋಕ್ಕೆ ಮಾತ್ರ ಇಂಟ್ರೆಸ್ಟ್ ಪಡ್ತಾ ಇರಲ್ಲ, ತುಂಬ ಸೋಮಾರಿಗಳ ಥರ ಇರ್ತಾರೆ. ಅವರೆಲ್ಲರಿಗೋಸ್ಕರ ನಾನು ನನ್ನ ಚಾನಲ್ ಸ್ಟಾರ್ಟಿಂಗಿಂದನೂ ನೀವು ನೋಡ್ಬೋದು, ವಾರಕ್ಕೊಂದೊಂದು ಮೋಟಿವೇಶನ್ ಅಂತೇಳಿ ವಿಡಿಯೋ ಹಾಕಿದ್ದೀನಿ. ವಾರಕ್ಕಾಗದಿದ್ರು ನಾನೊಂದು 10 ದಿವಸ 15 ದಿವಸಕ್ಕಾದರೂ ಒಂದೊಂದು ಮೋಟಿವೇಶನ್ ವಿಡಿಯೋ ಹಾಕಿದ್ದೀನಿ. ಅದೇ ರೀತಿಯೇ ಇವತ್ತೊಂದು ಒಳ್ಳೆ ಮೋಟಿವೇಶನ್ ವಿಡಿಯೋನೇ ಅನ್ಬೋದು. ನೋಡಿ ಡ್ರೆಸ್ ಆಗಲೇ ಸ್ಟಿಚ್ ಮಾಡಿದ್ದೀವಿ, 2 ಪೀಸ್ ಟಾಪೆ ನಾನು ಹಾಕಿದ್ದೀನಲ್ಲ ಅದೇ ರೀತಿಯೇ ಹೊಲಿಯೋದಕ್ಕೆ ಹೇಳಿದ್ದಾರೆ. ಹಾಗೆ ಬೋಟ್ ನೆಕ್ಕು ಬೇರೆ ಬೇರೆ ನೆಕ್ ಡಿಸೈನ್ ಮಾಡಿ ಹೊಲಿಯೋದಕ್ಕೆ ಹೇಳಿದ್ದಾರೆ. ನಾನು ಡ್ರೆಸ್ ಎಲ್ಲ ಸ್ಟಿಚ್ ಆದಮೇಲೆ ಕೊಡೋ ಟೈಮಲ್ಲಿ ನಿಮಗೆ ವಿಡಿಯೋ ಹಾಕ್ತೀನಿ, ಯಾವ್ಯಾವ ಡ್ರೆಸ್ ಹೇಗೆ ಬಂದಿದೆ ಅಂತ. ಇನ್ನು ಐರನ್ನು ಎಲ್ಲ ಆಗಬೇಕು. ನೆಕ್ಸ್ಟ್ ಸೋಮವಾರದಿಂದ ಶನಿವಾರದವರೆಗೂ ಬರೀ ಡ್ರೆಸ್ಸೇ ಸ್ಟಿಚ್ ಮಾಡೋಕ್ಕಿದೆ ಅಂದ್ಕೊತೀನಿ. ತುಂಬ ಡ್ರೆಸ್ಸು ಆರ್ಡ್ರಸ್ ಇದ್ದಾವೆ. ನೋಡಿ ಫ್ರೆಂಡ್ಸ್, ಈಗ ಟಾಪ್ಗಳು ಅಷ್ಟೊಂದು ಬಾಳಿಕೆ ಬರಲ್ಲ, ಡ್ರೆಸ್ಸು ಸ್ಟಿಚಿಂಗ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ನಾನು ಹೇಳೋದೇನು ಅಂತಂದರೆ, ನೀವು ಬರೀ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋದು ಕಲಿಯೋದಲ್ಲ, ಡ್ರೆಸ್ಸನ್ನು ಸಹ ಸ್ಟಿಚ್ ಮಾಡೋದು ಕಲೀರಿ. ಯಾಕಂದರೆ ಡ್ರೆಸ್ಸು ತುಂಬಾ ಈಸಿ. ನಿಮಗೆ ಏನಾದರೂ ಡ್ರೆಸ್ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಬ್ಲೌಸ್ ಹೊಲಿಯೋಕ್ಕೆ ಮನಸ್ಸು ಬರೋಲ್ಲ, ಅಷ್ಟೊಂದು ಈಸಿ, ಆರಾಮಾಗಿ ಸ್ಟಿಚ್ ಮಾಡ್ಕೊಬಿಡ್ಬೋದು. ಆದರೆ ಬ್ಲೌಸೇ ಸ್ಟಿಚ್ ಮಾಡ್ತೀವಿ ಅನ್ನೋರು ಸಹಿತ ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು, ಇವತ್ತು ಭಾನುವಾರ. ಹಾಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಕಟ್ಟಿಂಗ್ ಮಾಡೋಕೆ ಕೂತಿದ್ದೀನಿ. ಸ್ವಲ್ಪ ಹೊಲಿದೆ ನಾನು, ಬಟ್ಟೆ ಹೊಲಿದು ಬಿಟ್ಟು ಈಗ ನೆಕ್ಸ್ಟು ಕಟ್ಟಿಂಗೆಲ್ಲ ಮಾಡಿಟ್ಕೊಂಡ್ರೆ ನಾಳೆ ಸೋಮವಾರ ಬೆಳಗ್ಗೆ ಒಂದು ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನಾವು ಇವತ್ತು ಭಾನುವಾರ ನಾವು ಮನೇಲಿ ಸ್ಟಿಚ್ ಮಾಡ್ತೀವಿ, ಯಾಕು ಇವತ್ತು ಯಾಕೆ ಹೊಲಿಯೋದು, ಸುಮ್ಮನೆ ಇರೋಣ, ಮಕ್ಕಳು ಮನೆಯವರೆಲ್ಲ ಮನೇಲಿ ಇರ್ತಾರೆ. ನಾನು ಯಾವತ್ತೂ ಆ ಥರ ಯೋಚನೆಗಳನ್ನು ಮಾಡೇ ಇಲ್ಲ ಫ್ರೆಂಡ್ಸ್. ಮಕ್ಕಳು ಮನೆಯವರು ಮನೇಲಿದ್ದರೂ ಸಹಿತ ಅವ್ರ ಕೆಲಸಗಳನ್ನು ಏನು ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಟ್ಟು ನನ್ನ ಕೆಲಸ ಏನು ಮಾಡಬೇಕು ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ನೀವು ಅಷ್ಟೇ ಒಂದು ಒಳ್ಳೆ ಟೈಲರ್ ಆಗಬೇಕು, ನನಗೂ ಎಲ್ಲಿ ಕಸ್ಟಮರ್ ಬಟ್ಟೆ ತಂದುಕೊಡ್ಬೇಕು ಅಂತಂದರೆ ನೀವು ಕೆಲವೊಂದು ತ್ಯಾಗಗಳನ್ನು ಮಾಡಬೇಕಾಗತ್ತೆ. ಹೇಗಂದರೆ ಈಗ ಟೈಲರಿಂಗ್ ಕೆಲಸನೇ ನಾವು ಮಾಡ್ತಾಯಿದ್ದೀವಿ ಅಂದರೆ ತುಂಬ ಜನ ನಾನು ನೋಡಿದ್ದೀನಿ ಪದೇ ಪದೇ ಊರುಗಳಿಗೆ ಹೋಗ್ತಾ ಇರ್ತಾರೆ. ಆ ರೀತಿ ತಪ್ಪನ್ನು ಮಾಡಬೇಡಿ, ಕಸ್ಟಮರ್ ಅಲ್ಲಿಂದನೂ ಹೋಗ್ತಾರೆ. ಮತ್ತು ನಾವು ಈ ವಾರ ಹೊಲಿಯಲ್ಲ, ಇವಾಗ ಹೊಲಿಯಲ್ಲ, ಪೀರಿಯಡ್ ಆದಾಗ ಹೊಲಿಯಲ್ಲ ಅಂತ ಹೇಳ್ಕೊಂಡು ತುಂಬ ಜನ ಬಂದಿರೋ ಬಟ್ಟೆಗಳನ್ನು ಬಿಡ್ತಾರೆ. ಆ ರೀತಿ ಮಾಡಬೇಡಿ. ನಾವು ಹೇಗಂದರೆ ಟೈಲರ್ಗಳಂತ ಅಂದ್ರ ಮೇಲೆ ರೆಡಿ ಇರಬೇಕು, ಎನಿ ಟೈಮ್ ಬಟ್ಟೆ ಹೊಲ್ಕೊಳ್ಳೋಕ್ಕೂ ರೆಡಿ ಇರಬೇಕು. ನೀವು ನಂಬೋದಿಲ್ಲ, ನನಗೆ ನಾನು ಎಷ್ಟೊತ್ತಿಗೆ ಬಟ್ಟೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು ಸಹಿತ ಸ್ಟಿಚ್ ಮಾಡಿಕೊಡ್ತೀನಿ. ಅರ್ಜೆಂಟ್ ಇದೆ ಅಂದರೆ, ತುಂಬ ಅರ್ಜೆಂಟ್ ಇದೆ ಅಂದರೆ ನಾವು ಸ್ಟಿಚ್ ಮಾಡಿಕೊಟ್ಟು ಕಸ್ಟಮರ್ನ ಉಳಿಸ್ಕೋಬೇಕು. ಹಾಗೆಯೇ ಮತ್ತು ನಮ್ಮ ಮುಖದಲ್ಲಿ ಯಾವಾಗಲೂ ಕಸ್ಟಮರ್ ಬಂದಾಗ ಒಂದು ರೀತಿ ನಗು ಇರಬೇಕು. ನಮ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಸಹಿತ ನಾವು ಕಸ್ಟಮರ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರೆ ಮಾತ್ರ ಅವರು ಮತ್ತೆ ಬರ್ತಾರೆ. ಹಾಗೆಯೇ ನಾನು ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ನನ್ನ ಅಡುಗೆ ಕೆಲಸ, ಇವಾಗಂತೂ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ವಿಡಿಯೋ ಕೆಲಸ, ಹಾಗೆ ಅದು ಮುಗಿದ್ರೆ ಮತ್ತೆ ನಾನು ಸ್ಟಿಚಿಂಗ್ ಮಾಡೋದು, ಇಷ್ಟೇ ನನ್ನ ಕೆಲಸ. ಅದು ಬಿಟ್ಟು ನಾನು ಅಕ್ಕಪಕ್ಕದವ್ರ ಮನೆ ವಿಷಯ ಆಗಿರ್ಬೋದು, ಬೇರೆದಿರೋ ವಿಷಯಗಳಾಗಿರ್ಬೋದು, ನಾನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ನಾವು ಖುಷಿಯಾಗಿದ್ದು ಕೆಲಸಗಳನ್ನು ಮಾಡ್ತಾ ಹೋದರೆ ನಮ್ಮ ಹತ್ರ ಏನಿರಲ್ವೋ ಅದು ನಮಗೆ ದೇವರು ಕೊಡ್ತಾ ಹೋಗ್ತಾನೆ. ನಮ್ಮ ಹತ್ರ ಇಲ್ದಿರೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಕೊಳ್ತಾ ಟೈಮ್ ಪಾಸ್ ಮಾಡಿದ್ರೆ ಇರೋದನ್ನು ಕಳ್ಕೊಬೇಕಾಗತ್ತೆ. ಈ ಮಾತಿಗೆ ನೀವು ಏನಂತೀರ ಫ್ರೆಂಡ್ಸ್? ಹಾಗಾಗಿ ನಾವು ಇರೋದ್ರಲ್ಲೇ ನಾವು ಎಲ್ಲಿದ್ದೀವಿ ಅದೇ ಜಾಗದಲ್ಲೇ ನಾವು ಏನು ಕೆಲಸ ಮಾಡ್ತೀವಿ, ಹಾಗೆಯೇ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಇದೆಯಲ್ವ, ನೀಟಾಗಿ ಕೆಲಸ ಮಾಡ್ಕೋಬೋದು. ನಾನಿವಾಗ ಡ್ರೆಸ್ ಪೀಸು ಕಟ್ ಮಾಡ್ತಾಯಿದ್ದೀನಿ. ನನಗೆ ಹೆಚ್ಚು ಕಡಿಮೆ ಈಗ ಒಂದು 7ರಿಂದ 8 ಡ್ರೆಸ್ ಕಟ್ ಮಾಡೋದಕ್ಕಿದೆ. ಅದಿಷ್ಟು ಕಟ್ ಮಾಡೋಷ್ಟೊತ್ತಿಗೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಟಾಪನ್ನು ಕಟ್ ಮಾಡಿರೋದನ್ನು ಹಾಕಿದ್ದೀನಿ. ಚೂಡಿ ಟಾಪ್ ಪೀಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಮತ್ತೊಂದು ನಾನು ಇಂಪಾರ್ಟೆಂಟಾಗಿ ನಿಮಗೆ ಏನು ಹೇಳೋದು ಅಂತಂದರೆ, ನೀವು ಈಗ ನಾವು ಟೈಲರಿಂಗಲ್ಲಿ ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀವಿ ಅಂತಂದರೆ ನಮಗೆ ಒಳ್ಳೆ ಒಂದು, ಈಗ ನಾವು ನೋಡಿ ತಲೆ ಒಳಗಡೆ ಏನೋ ಬೇಡದಿರೋ ವಿಷಯಗಳನ್ನು ಇಟ್ಕೊಂಡು ಕಟ್ಟಿಂಗು ಸ್ಟಿಚಿಂಗು ಮಾಡೋಕ್ಕೋದ್ರೆ ಆ ಬಟ್ಟೆನ ಹಾಳು ಮಾಡ್ತೀವಿ. ಅದನ್ನು ನಾವು ಮಾಡಬಾರ್ದು. ಕಸ್ಟಮರ್ಗೆ ನೀಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅಂದರೆ ಬೇಡದೇ ಇರೋದನ್ನು ಸುಮ್ಮನೆ ತಲೆ ಒಳಗೆ ಹಾಕ್ಕೊಂಡು ಚಿಂತೆನ ಮಾಡಬೇಡಿ. ಯಾಕಂದರೆ ನನ್ನ ಏಜ್ ಲೇಡೀಸೇನೇ ಬಟ್ಟೆ ಹೊಲಿತಾ ಇರ್ತಾರೆ, ಅವರು ಅವ್ರ ಮನೆ ಕತೆ ಹೀಗೆ, ಇವ್ರ ಮನೆ ಕತೆ ಹೀಗೆ, ನಮ್ಮ ಫ್ಯಾಮಿಲಿ ಕತೆ ಹೀಗೆ, ಹಾಗೆ ಬೇಡದೇ ಇರೋ ತಲೆ ಬಿಸಿಗಳನ್ನು ಮಾಡಿಕೊಂಡು ಬಟ್ಟೆನೇ ಹೊಲಿಯೋದಿಲ್ಲ. ಈ ರೀತಿ ಮಾಡಬೇಡಿ. ಮತ್ತು ನಾನು ತುಂಬ ಜನ ಲೇಡೀಸ್ ನೋಡಿದ್ದೀನಿ, ಫೋನಲ್ಲಿ ಸಿಕ್ಕಾಪಟ್ಟೆ ಮಾತಾಡೋದು. ಅಂದರೆ ಆ ಒಂದೇ ಫ್ಯಾಮಿಲಿಯವ್ರು ಫೋನ್ ಮಾಡಿದ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿಕೊಂಡು ಕಾಲಹರಣ ಮಾಡ್ತಾರೆ. ಯಾಕೆ ಆ ಥರ ಮಾಡ್ತೀರಾ? ಹೊಸ ಹೊಸದನ್ನು ಪ್ರತಿದಿನ ಕಲೀರಿ, ಹಾಗೆಯೇ ಹೊಸ ಹೊಸದನ್ನು ನೀವು ಕಲ್ತ್ಕೊಳ್ತಾ ಹೋಗಿ. ಮತ್ತು ನಾವು ಟ್ರೈ ಮಾಡ್ತಾ ಹೋಗಬೇಕು. ಆಗ ನಮ್ಮ ಬಗ್ಗೆನೇ ಒಳ್ಳೇದ್ರ ಬಗ್ಗೆ ನಾಲ್ಕು ಜನ ಮಾತಾಡ್ತಾರಲ್ವ, ಹಾಗಿರೋದು ಬಿಟ್ಟು ನಾವು ಬರೀ ಬೇಡದೇ ಇರೋದಕ್ಕೆ ಟೈಮ್ ವೇಸ್ಟ್ ಮಾಡಿ, ನಮಗೆ ಕೆಲಸ ಗೊತ್ತಿರುತ್ತೆ, ಟ್ಯಾಲೆಂಟ್ ಇರುತ್ತೆ, ಅದನ್ನು ನಾವು ಬಳಸ್ತಾನೆ ಇರಲ್ಲ. ಆ ರೀತಿ ತಪ್ಪನ್ನು ಯಾರೂ ಮಾಡಬೇಡಿ. ಭಾನುವಾರ ಆದ್ರೇನು ಶನಿವಾರ ಆದ್ರೇನು ನಮ್ಮ ಕೆಲಸ ಆಯಿತಾ, ಬಟ್ಟೆನ ಹೊಲಿತಾ ಇರಬೇಕು. ನೋಡಿ, ಲೈನಿಂಗ್ ಎಲ್ಲ ತರಿಸಿ ನಾನು ಫಸ್ಟೇ ಇಟ್ಕೊಂಡಿದ್ದೆ. ಯಾಕಂದರೆ ನಾನು ಯಾವ ಟೈಮಲ್ಲಿ ಕಟ್ ಮಾಡ್ತೀನಿ, ಎಲ್ಲಿ ಯಾವಾಗ ಹೊಲಿತೀನಿ ಅಂತಿಲ್ಲ, ನನಗೆ ಬಟ್ಟೆ ಹೊಲಿಯುವಾಗ ಕರೆಕ್ಟಾಗಿ ಎಲ್ಲ ಸಹ ರೆಡಿ ಇರಬೇಕು. ಹಾಗಾಗಿ ನಾನು ಲೈನಿಂಗನ್ನು ಮುಂಚೆನೇ ತರಿಸಿಟ್ಕೊಂಡಿದ್ದೆ. ಲೈನಿಂಗ್ ತಂದುಕೊಡೋದು, ಆಮೇಲೆ ನನಗೆ ಏನಾದರೂ ಟೈಲರಿಂಗ್ ವಸ್ತುಗಳು ತಂದು ಕೊಡಬೇಕು ಅಂದರೆ ನಮ್ಮ ಮನೆಯವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಒಂದು ಹೆಲ್ಪ್ ಮಾಡ್ತಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಹಾಲಲ್ಲೇ ನಾನು ಟೈಲರಿಂಗ್ ಮಿಷಿನ್ ಇದೆ, ಹಾಗೆ ಟೇಬಲ್ ಇದೆ. ನಮ್ಮ ಮನೆಯವರಾಗಿರ್ಬೋದು, ಮಕ್ಕಳಾಗಿರ್ಬೋದು ತುಂಬಾ ಸಪೋರ್ಟ್ ಮಾಡ್ತಾರೆ ಕೆಲಸಕ್ಕೆ. ನೋಡಿ ಫ್ರೆಂಡ್ಸ್, ನಾವು ನಮ್ಮ ಕೆಲಸನ ಮಾಡ್ಕೊಳ್ತಾ ಹೋದ್ವಿ ಅಂತಂದರೆ ಯಾರೂ ಸಹಿತ ನಮ್ಮ ಬಗ್ಗೆ ಮಾತಾಡೋದಿಲ್ಲ. ಫ್ರೆಂಡ್ಸ್, ನನ್ನ ದಿನಚರಿ ಅನ್ನೋದು ತುಂಬಾ ಸಿಂಪಲ್ಲು. ನಾನು ಬೆಳಗ್ಗೆ ಎದ್ದುಬಿಟ್ಟು ನನ್ನ ಕೆಲಸ ಏನಿದೆ ನಾನು ಮಾಡಿಕೊಂಡು ನೆಕ್ಸ್ಟು ನಾನು ಪೂಜೆಗೆ ಸ್ವಲ್ಪ ಟೈಮ್ ಕೊಡ್ತೀನಿ. ಯಾಕಂದರೆ ನಾವು ಮಾಡೋ ಕೆಲಸಕ್ಕೆ ದೇವರ ಆಶೀರ್ವಾದ ಅನ್ನೋದು ಇರಲೇಬೇಕು. ಯಾಕಂದರೆ ನಾವು ಯಾವುದೇ ಥರ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡೇನೆ ಬರೀ ಕೆಲಸ ಮಾಡಿ ನನಗೆ ಅದರಿಂದ ತುಂಬಾ ಒಂದು ಕೆಡುಕಾಗಿದೆ ಮನೇಲಿ ಟೈಲರಿಂಗ್ ಮಾಡ್ತಾ ಇರೋದ್ರಿಂದ. ಆದ್ದರಿಂದ ನಾನು ಕೆಲವು ಟೈಮನ್ನು ಸ್ವಲ್ಪ ಅಂದರೆ ದಿನದಲ್ಲಿ ನಾವು 1 ಅವರನ್ನು ದೇವ್ರ ಪೂಜೆಗೆ, ಭಜನೆಗೆ, ಧ್ಯಾನಕ್ಕೆ ಕೊಟ್ವಿ ಅಂದರೆ ನಾವು ದಿನದ ಉಳಿದಿರೋಂಥ 8-9 ಗಂಟೆಗಳ ಕಾಲ ನಾವು ಆರಾಮಾಗಿ ಕೆಲಸ ಮಾಡ್ಬೋದು. ಇಲ್ಲ ಅಂದರೆ ವರ್ಕ್ ಪ್ರೆಷರು, ಬೇಡದೇ ಇರೋ ಚಿಂತೆ ಈ ರೀತಿ ಆಗುತ್ತೆ. ನನಗೆ ಎಷ್ಟೇ ಕೆಲಸ ಇದ್ರೂ ದೇವರ ಪೂಜೆಗಂತ 1 ಅವರ್ ಅನ್ನು ಕೇವಲ 1 ಗಂಟೆ ನಾನು ತೆಗೆದಿಡ್ತೀನಿ. ಮತ್ತು ಈಗ ನೋಡಿ ಶ್ರಾವಣ ಆಗಿರ್ಬೋದು, ಈಗ ಶ್ರಾವಣದಲ್ಲೂ ಅಷ್ಟೇ ಇನ್ನು ಹಬ್ಬಗಳ ಸೀಸನ್ನು ತುಂಬಾ ಬಂತು. ನಮಗೆ ಬಟ್ಟೆಗಳು ಸಹ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ಮನೇಲೂ ಸಹಿತ ಪೂಜೆ ಹಬ್ಬಗಳು ಈ ರೀತಿಗಳು ಇರುತ್ತೆ. ಅದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ನಾವು ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಹಾಗೆಯೇ ನೀವು ನೋಡ್ಬೋದು, ನಾನು ಊರುಗಳಿಗೆ ಹೋಗೋದು, ತಿರ್ಗಾಡೋಕ್ಕೆ ಹೋಗೋದೆಲ್ಲ ತುಂಬಾ ಕಡಿಮೆ. ನನ್ನ ಕೆಲಸದ ಕಡೆ ಇಂಟ್ರೆಸ್ಟ್ ಜಾಸ್ತಿ. ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂದರೆ, ನೀವು ಟೈಲರಿಂಗಲ್ಲಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು, ನಾನು ಜಾಸ್ತಿ ಅರ್ನಿಂಗ್ಸ್ ಮಾಡಲೇಬೇಕು ಅಂತ ಅಂದರೆ ಸುಮ್ಮನೆ ಬೇಡದಿರೋ ಊರುಗಳಿಗೆ ಹೋಗೋದು, ಬೇಡದೇ ಇರೋ ಚಿಂತೆಗಳನ್ನು ಮಾಡಿಕೊಂಡು ಕುತ್ಕೊಬೇಡಿ. ಯಾಕಂದರೆ ನಮಗೆ ಕಷ್ಟ, ನಮಗೆ ದುಡ್ಡಿಲ್ಲ ಅಂದರೆ ಯಾರೂ ಸಹ 1 ರೂಪಾಯಿ ಕೊಡಲ್ಲ. ಅಯ್ಯೋ ಅಷ್ಟೊಂದು ದುಡಿತಾಳೆ, ಏನು ಮಾಡ್ತಾಳೆ ದುಡ್ಡು ಅಂತ ಕೇಳೋ ಅಂಥ ಜನಗಳೇ ಜಾಸ್ತಿ. ಆದ್ದರಿಂದ ನಾವು ಯಾರ ಹತ್ರನೂ ಕೈ ಚಾಚಿ ನಿಲ್ಲೋದಕ್ಕೆ ಹೋಗಬಾರ್ದು, ನಾವೇ ಕೊಡೋ ರೀತಿ ಬೆಳಿಬೇಕು ಅಂತೇಳಿ. ಫ್ರೆಂಡ್ಸ್ ನೋಡಿ, ನನಗೆ ಆದಷ್ಟು ಬಟ್ಟೆಗಳು ಬರ್ತಾ ಇತ್ತು, ಆದರೂ ಸಹಿತ ನಾನು ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದೆ ಬೇಕು ಅಂದರೆ, ನಾವು ಈ ವಯಸ್ಸಲ್ಲಿ ಅರ್ನಿಂಗ್ಸ್ ಅನ್ನೋದನ್ನು ಮಾಡಿದ್ರೆ ನೆಕ್ಸ್ಟು ನಾವು ವಯಸ್ಸಾದವಾಗ ಸ್ವಲ್ಪ ಆರಾಮಾಗಿ ಇರ್ಬೋದು. ಅದೇ ನಾವು ಈ ವಯಸ್ಸಲ್ಲಿ ಕಷ್ಟಪಟ್ಟಿಲ್ಲ ಅಂತಂದರೆ ವಯಸ್ಸಾದಾಗ ನಾವು ಕೆಲಸ ಮಾಡಿ ಕಷ್ಟಪಡಬೇಕಾಗತ್ತೆ. ಆದ್ದರಿಂದ ನನ್ನ ಏಜ್ ಲೇಡೀಸ್ ಯಾರೆಲ್ಲ ಇದ್ದೀರಾ, ಸುಮ್ಮನೆ ಮನೇಲಿ ನೀವು ಟೈಮ್ ಪಾಸ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಕೆಲವೊಬ್ಬರು ಹೇಳ್ತಾರೆ, ನನಗೆ ಟೈಲರಿಂಗ್ ತಲೆಗೆ ಹತ್ತಲ್ಲ ಅಕ್ಕ, ನಾನು ಟೈಲರಿಂಗ್ ಮಾಡಬೇಕು ಅಂತ ತುಂಬ ಕಲಿತೆ, ಆದರೂ ಸಹಿತ ತಲೆಗೆ ಹತ್ತಲ್ಲ, ಏನು ಮಾಡಬೇಕು ಅಂತೇಳ್ಬಿಟ್ಟು. ನೀವು ಏನು ಮಾಡಬೇಡಿ, ಅಟ್ಲೀಸ್ಟ್ ಜಿಗ್ಜಾಗು ಫಾಲೋ ಮಾಡಿ, ಕುಚ್ಚಾಕಿ ಮನೇಲಿ ನೀವು ಮನೇಲಿ ಮನೆ ಕೆಲಸ ಮಾಡಿಕೊಂಡು ಇದನ್ನು ಮಾಡ್ಬೋದು. ಮತ್ತು ಬಟ್ಟೆ ಸೇಲ್ ಮಾಡೋದು ಅಷ್ಟೇ ತುಂಬಾ ಒಂದು ಚೆನ್ನಾಗಿ ಕೆಲವ್ರಿಗೆ ಆಗ್ಬರುತ್ತೆ, ಆ ರೀತಿ ಮಾಡ್ಬೋದು. ಕೆಲವ್ರಿಗೆ ಎಷ್ಟೇ ಕಲ್ತ್ರೂ ಟೈಲರಿಂಗ್ ಕೆಲಸ ಅನ್ನೋದು ಆಗೋದಿಲ್ಲ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ನಿಮಗೆ ಟೈಲರಿಂಗ್ ಕೆಲಸ ಎಷ್ಟು ಕಲ್ತರೂ ತಲೆಗೆ ಹತ್ತಲ್ಲ ಅಂತಂದರೆ ನೀವು ಜಿಗ್ಜಾಗು ಫಾಲೋ ಮಾಡಿ, ಅದಕ್ಕೇನು ಅಷ್ಟೊಂದು ಕೆಲಸ ಇರೋದಿಲ್ಲ. ನೆಕ್ಸ್ಟು ಟಾಪ್ಗಳಿಗೆ ಹೊಲಿಗೆ ಹಾಕೋದನ್ನ ಮಾಡಿ, ಅದರಿಂದನೂ ಸಹಿತ ಅರ್ನಿಂಗ್ಸ್ ಮಾಡ್ಬೋದು. ನನಗೆ ಪಾಪ ಮೊನ್ನೆ ಒಬ್ಬರು ಮಂಜು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಅವರು ಹೇಳಿದ್ರು, ಅಕ್ಕ ನಾನು ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಈಗ ಅಮ್ಮನೂ ಸಹಿತ ಮನೇಲಿದ್ದಾರೆ, ನಾನು ಒಬ್ಬಳೇ ಈಗ ದುಡಿಯೋಳು, ಸಿಂಗಲ್ ಪೇರೆಂಟು, ಏನು ಮಾಡಬೇಕು, ನನಗೆ ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡಲಿ, ನೀವು ಇಷ್ಟೆಲ್ಲ ವಿಡಿಯೋ ಮಾಡಿ ನಮ್ಮನ್ನು ಹುರಿದುಂಬಿಸ್ತೀರಾ, ಆದರೆ ನನಗೀಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಏನಾದರೂ ಒಂದು ಐಡಿಯಾ ಹೇಳಿ ಅಕ್ಕ ಅಂತ ಹೇಳಿದ್ರು. ಆದರೆ ಫ್ರೆಂಡ್ಸ್ ಹೇಗಂದರೆ, ನಾವು ಬೇರೆ ಕೆಲಸ ಮಾಡ್ತಾಯಿದ್ವಿ ಇಷ್ಟು ವರ್ಷ, ಈಗ ತಕ್ಷಣ ಬಂದು ನಾವು ಟೈಲರಿಂಗ್ ಮಾಡ್ತೀವಿ, ನಮಗೆಲ್ಲ ಬಟ್ಟೆ ಕೊಡಲಿ ಅಂದರೆ ಯಾರೂ ಸಹ ಕೊಡೋದಿಲ್ಲ. ನಾನು 20 ವರ್ಷದಿಂದ ಬಟ್ಟೆ ಹೊಲಿತಾ ಇದ್ರು ಸಹಿತ ಟೈಲರ್ಸ್ಗಳೆಲ್ಲ ತುಂಬ ಜಾಸ್ತಿಯಾಗಿ ತುಂಬ ಕಾಂಪಿಟೇಷನ್, ಈಗ ಪ್ರತಿದಿನವೂ ಕಾಂಪಿಟೇಷನ್, ಹೊಸ ಹೊಸದು. ಈಗ ಯೂಟ್ಯೂಬ್ ಚಾನಲ್ ಆದರೂ ಅಷ್ಟೇ ಪ್ರತಿದಿನ ಕಾಂಪಿಟೇಷನ್. ಈಗ ನಾನೇನು ಹೊಸದು ಹೊಲ್ದಿರ್ತೀನಿ, ನಾನೇನು ಹೊಸದಾಗಿ ಏನೋ ಒಂದು ಕ್ರಿಯೇಟ್ ಮಾಡಿರ್ತೀನಿ, ಅದ್ರ ಬಗ್ಗೆ ಇರ್ತಾರೆ, ಪ್ರತಿದಿನ ಹೊಸದನ್ನು ಹುಡುಕ್ತಾ ಇರ್ತಾರೆ ಜನ. ಹಾಗಾಗಿ ನಾವೀಗ ತಕ್ಷಣ ಟೈಲರಿಂಗ್ ಶುರು ಮಾಡಿದ್ದೀನಿ, ನನಗೆ ಬಟ್ಟೆ ಕೊಡಿ ಅಂತ ಹೇಳಿದ್ರೆ ಯಾರೂ ಸಹ ಕೊಡಲ್ಲ, ತುಂಬಾ ಕಷ್ಟ ಇದೆ. ನಂಗೆ ಅವರು ಮಾತು ಕೇಳಿ ತುಂಬ ಬೇಜಾರಾಯಿತು. ಅಯ್ಯೋ ಈಗ ತಕ್ಷಣ ಅವ್ರು ಫಾಲು ಜಿಗ್ಜಾಗು ಆದರೂ ಮಾಡ್ತೀನಿ, ಏನು ಮಾಡಬೇಕು, ಯಾವ ಮಿಷನ್ ತಗೋಬೇಕು ಅಂತ ನನಗೆ ಕೇಳ್ತಾಯಿದ್ರು. ನನಗೆ ತುಂಬಾ ಬೇಜಾರಾಯಿತು. ಸಿಂಗಲ್ ಪೇರೆಂಟ್ ಅಂದವಾಗ ಇನ್ನೂ ಕಷ್ಟ ಇರುತ್ತೆ. ಆ ರೀತಿ ಕೇಳಿದಾಗ ನನಗೆ ಯಾವ ಕೆಲಸನ ಅವ್ರಿಗೆ ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅಂದರೆ ತಾಯಿ ಮನೇಲಿ ಇರ್ತಿದ್ರಂತೆ, ಅವರು ಬಿದ್ದು ಪೆಟ್ಟು ಮಾಡಿಕೊಂಡು ಈಗ ಅವ್ರನ್ನ ಅವ್ರ ಹಾಸಿಗೆ ಹಿಡಿದ್ಬಿಟ್ಟಿದ್ದಾರೆ, ಅವರು ನೋಡ್ಕೊಳ್ಳೋ ಸಲುವಾಗಿ ಇವ್ರು ಮನೆಯಲ್ಲೇ ಇರಬೇಕಾಗಿದೆ. ಈಗ ಇವ್ರಿಗೆ ಮನೆ ಬಾಡಿಗೆ ಕಟ್ಕೊಬೇಕು, ಕೆಲಸ ಮಾಡ್ಕೊಬೇಕು, ಈ ರೀತಿಯೆಲ್ಲ ಇರುತ್ತೆ. ಕೆಲಸಕ್ಕೂ ಹೋಗ್ತಾ ಇಲ್ಲ, ನಾನು ಏನು ಮಾಡಲಿ, ನಾನು ಟೈಲರಿಂಗ್ ಮಾಡಲಾ ಏನು ಅಂತೇಳಿ ಎಲ್ಲ ಕೇಳಿದರು. ಆಗ ನನಗೆ ತುಂಬಾ ಅವ್ರಿಗೆ ಏನು ಉತ್ತರ ಕೊಡಬೇಕು ಅನ್ನೋದು ಗೊತ್ತಾಗಲಿಲ್ಲ, ತುಂಬಾ ಬೇಜಾರಾಗ್ಬಿಡ್ತು ಅವ್ರ ಮಾತು ಕೇಳಿ. ಯಾಕಂದರೆ ವಾಯ್ಸ್ ಮೆಸೇಜ್ ಹಾಕಿದ್ರು ಅವರು, ನನಗೆ ತುಂಬಾ ಒಂಥರ ಕಣ್ಣಲ್ಲಿ ನೀರು, ಈಗೂ ಅಷ್ಟೇ ನಂಗೆ ತುಂಬಾ ಮನಸ್ಸಿಗೆ ಒಂಥರ ಆಗ್ತಾಯಿದೆ. ಹಾಗಿದ್ದಾಗ ನಾನು ಹೇಳೋದು ಫ್ರೆಂಡ್ಸ್, ನಾವು ನೋಡಿ, ನಾನು ಇದೇ ರೀತಿ ಟೈಲರಿಂಗ್ ಮಾಡ್ತಾಯಿದ್ದೆ. ಈಗ 5-6 ವರ್ಷದ ಹಿಂದೆ ನಮ್ಮ ಮನೆಯವ್ರಿಗೆ ಸಡನ್ನಾಗಿ ಆಕ್ಸಿಡೆಂಟ್ ಆಯಿತು. ಅವರು ಎದ್ದು ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ. ಅವರು ನೋಡಿಕೊಂಡು ನಾನು ಮನೇಲಿ ಸ್ಟಿಚಿಂಗ್ ಮಾಡಿಕೊಂಡು ಅವರು ಎದ್ದು ಓಡಾಡಿ ಕೆಲಸ ಮಾಡೋವರೆಗೂ ನಾನೇ ಸಹ ಮನೆ ಮೇಂಟೈನ್ ಮಾಡಿದ್ದೆ. ಹಾಗೆ ನಾನು ಏನಾದರೂ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ದೆ ಅಂತಂದರೆ ಅವರನ್ನು ನಾನು ನೋಡ್ಕೊಳಕ್ಕಾಗ್ತಿರ್ಲಿಲ್ಲ. ಮತ್ತು ನನಗೆ ಹೊರಗೆ ಕೆಲ್ಸಕ್ಕೆ ಹೋಗ್ತಿರೋದನ್ನು ಬಿಟ್ಟುಬಿಟ್ಟು ಅವ್ರನ್ನ ನೋಡ್ಕೋಬೇಕಿತ್ತು. ಯಾರಿಗೂ ಮಕ್ಕಳು ಚಿಕ್ಕವರಾಗಿರೋದ್ರಿಂದ, ಈಗ ನಮ್ಮ ಯಜಮಾನರಾಗಿರೋದ್ರಿಂದ ಯಾರೂ ನೋಡೋದಿಲ್ಲ, ನಾವೇ ನೋಡಬೇಕು. ಅದೇ ನಾನು ಮನೇಲೇ ಟೈಲರಿಂಗ್ ಮಾಡ್ತಾ ಇದ್ದಿದ್ದರಿಂದ ಅದು ಎಷ್ಟು ಉಪಯೋಗ ಆಯಿತು ಅಂತಂದರೆ, ನಾನು ಮನೇಲೇ ನಮ್ಮ ಮನೆಯವ್ರನ್ನ ನೋಡ್ಕೊಳ್ತಾ ಇದ್ರು ಕಸ್ಟಮರ್ ಬಂದು ಬಟ್ಟೆ ಕೊಟ್ಟು ಹೋಗ್ತಾಯಿದ್ರು. ತುಂಬ ಸರಿ ನಾನು ಮನೇಲಿ ಟೈಲರಿಂಗ್ ಮಾಡೋ ಉದ್ದೇಶನೇ ಅದು. ಯಾಕಂದರೆ ನಮ್ಮ ಮನೆಯವರು ಪೇಷಂಟ್ ಯಾವ ಟೈಮಿಗೂ ಹುಷಾರು ತಪ್ತಾರೋ ಅಂತ ಗೊತ್ತಿಲ್ಲ. ಆದ್ದರಿಂದ ಅವ್ರನ್ನ ಮನೇಲಿ ನೋಡಿಕೊಂಡು ಆರೈಕೆ ಮಾಡಿಕೊಂಡು ನಾನು ಮನೇಲೇ ಆ ಟೈಮಲ್ಲಿ ನಾನು ಮನೇಲಿ ಇದ್ದರೂ ಸಹಿತ ನಂಗೆ ಬಟ್ಟೆ ಬಂತು. ನನಗೆ ಮನೇನ 3 ತಿಂಗಳು ನೋಡ್ಕೊಳ್ಳೋ, 3 ತಿಂಗಳು ಅವರು ಮಲಗಿದ ಜಾಗದಲ್ಲೇ ಇರಬೇಕಿತ್ತು, ಕಾಲಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ. ಆದ್ದರಿಂದ ನಾನು ಆರಾಮಾಗಿ, ನಂಗೆ ಅದು ಕಷ್ಟ ಅನಿಸಿಲ್ಲ. ಯಾಕಂದರೆ ನಾವು ಅದೇ ಹೊರಗಡೆ ಗಾರ್ಮೆಂಟ್ಸಿಗೋ ಇನ್ನೆಲ್ಲಿಗೋ ಹೋಗ್ತಾ ಇದ್ವಿ ಅಂದರೆ ಆ ಕೆಲಸನೇ ಬಿಡಬೇಕಿತ್ತು. ಆಗ ನಾನು 3 ತಿಂಗಳು ನನ್ನ ಮನೇನ ಹೇಗೆ ಯಾರು ನೋಡ್ಕೊಳಕ್ಕಾಗ್ತಿತ್ತಲ್ವಾ? ಕಷ್ಟ ಬಂದಾಗ ಯಾರೂ ಸಹಿತ ನಮಗೆ ಎಷ್ಟೇ ಸಂಬಂಧಿಕರಿದ್ರೂ ಸಹಿತ 1 2 ಒಂದು ವಾರ ನೋಡ್ಕೊಬೋದು, 10,000 ಅಥವಾ 15,000 5,000 ಹಿಂಗೆ ಕೊಡ್ಬೋದು. ಆದರೆ ಪೂರ್ತಿ ಜವಾಬ್ದಾರಿನ ಯಾರೂ ತಗೊಳ್ಳಲ್ಲ. ಮನೇಲಿ ಅಡಿಪಾಯ ಅಂದರೆ ಆ ಗಂಡ ಹೆಂಡತಿ, ಹೆಂಡ್ತಿಗೆ ಗಂಡ, ಗಂಡಂಗೆ ಹೆಂಡ್ತಿ, ಬಿಟ್ಟರೆ ಮಕ್ಕಳು ಚಿಕ್ಕೋರಾಗಿದ್ದರೆ ಹೇಗೆ ನಡೆಯುತ್ತೆ ಅಲ್ವಾ? ಆದ್ದರಿಂದ ನಾನು ಹೇಳೋದು, ಮನೇಲಿ ಟೈಲರಿಂಗ್ ಮಾಡ್ತಿದ್ದೀರಂದರೆ ತುಂಬ ಒಳ್ಳೆಯ ಕೆಲಸ. ನೀವು ಅದನ್ನು ಮುಂದುವರ್ಸ್ಕೊಂಡೋಗಿ. ಎಷ್ಟು ನಿಮಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂದರೂ ಪರವಾಗಿಲ್ಲ, ನೀವು ಬೇಡದೇ ಇರೋ ಚಿಂತೆಗಳನ್ನು ತಲೆಯಿಂದ ತೆಗೆದುಬಿಟ್ಟು ಯೂಟ್ಯೂಬಲ್ಲೇ ನೀವು ನೋಡಿಬಿಟ್ಟು ವೀಡಿಯೋಸನ್ನು ಟ್ರೈ ಮಾಡಿದರೆ ಗ್ಯಾರಂಟಿ ನಿಮಗೆ ನೀವು ಬಟ್ಟೆ ಹೊಲಿತೀರ. ಈಗ ಬಟ್ಟೆ ಹೊಲಿದ್ರೆ, ನೀವು ಬಟ್ಟೆ ಹೊಲಿಬೇಕು ಅಂದರೆ ದಿನ ದಿನ ಹೊಸ ಹೊಸದನ್ನು ಟ್ರೈ ಮಾಡಿ ಹೊಸ ಹೊಸದನ್ನು ಹೊಲಿದ್ರೆ ಮಾತ್ರ ಈಗಿನ ಜನಗಳು ಬಟ್ಟೆ ಕೊಡೋದು. ಅದನ್ನು ಮಾತ್ರ ನಾನು ಪರ್ಫೆಕ್ಟಾಗಿ ಹೇಳ್ತೀನಿ. ಇಲ್ಲ ನಾನು ಬರೀ ಜಿಗ್ಜಾಗ್ ಫಾಲ್ ಮಾಡ್ತೀನಿ, ಇಲ್ಲ ನಾನು ಸಾದಾ ಬ್ಲೌಸ್ ಹೊಲಿತೀನಿ ಅಂದರೆ ಯಾರೂ ಸಹ ಬಟ್ಟೆ ಕೊಡಲ್ಲ. ಮತ್ತು ಫ್ರೆಂಡ್ಸ್, ನಾನು ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ನಾನು ಅನ್ಲಿಮಿಟೆಡ್ ಕೆಲಸ ಮಾಡ್ಬೋದು. ನಾನು ಮನೆ ಕೆಲಸ ಆಯಿತು, ಅಕಸ್ಮಾತ್ ನಾನು ಒಂದೊಂದ್ಸಲಿ ಬೇಗನೆ ಕೆಲಸ ಮಾಡಿಕೊಂಡೆ ಅಂದರೆ ನನಗೆ ತುಂಬ ಟೈಮು ಬಟ್ಟೆ ಹೊಲಿಯೋದಕ್ಕೆ ಸಿಗುತ್ತೆ. ಹಾಗೆಯೇ ನಾನು ಯಾವ ಟೈಮಲ್ಲಾದರೂ ನಮಗೆ ಕಸ್ಟಮರ್ ಅನ್ನೋರು ಬೇರೆ ಕಡೆ ಹೋಗೋದೇ ಇಲ್ಲ. ಮನೆ ಆಗಿರೋದ್ರಿಂದ ನಮ್ಮ ಮನೆಗೆ ನಾನು ಇಲ್ಲಿ ಇಲ್ಲದೇ ಇರಲಿ, ನಮ್ಮ ಮನೆ ಹತ್ತಿರ ಆದರೂ ನಮ್ಮ ಮನೆ ಕಿಟಕಿಗಾದರೂ ಬಟ್ಟೆ ಸಿಕ್ಕಿಸಿ ಹೋಗ್ತಾರೆ. ಆ ರೀತಿ ನಾವು ಶಾಪ್ ಆದರೆ ಕಸ್ಟಮರ್ನ ಕಳ್ಕೊಂಬಿಡ್ತೀವಿ. ಮತ್ತು ನನಗೆ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೂ ಸಹಿತ ಮನೇಲಿ ನನಗೆ ತುಂಬಾ ಹೆಲ್ಪ್ ಆಗಿದೆ. ನನಗೆ ವೀಡಿಯೋನ ನಾನು ಒಂದೊಂದು ಸರಿ ನೀವು ನೋಡಿರ್ಬೋದು, ಎರಡೆರಡು ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ಯಾಕಂದರೆ ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀನಿ. ಅದರಲ್ಲೂ ನಮ್ಮ ಮನೆಗೆ ಅಷ್ಟಾಗಿ ಯಾರೂ ಜನ ಬರದೇ ಇರೋದ್ರಿಂದ ನಾನು ಆರಾಮಾಗಿ ಬಟ್ಟೆನ ಕಟ್ಟಿಂಗು ಸ್ಟಿಚಿಂಗನ್ನು ತುಂಬ ವೀಡಿಯೋಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತು ನಾನು ಒಂದು ಚಾನಲ್ ಅಲ್ಲದೆ 2 ಚಾನಲ್ ಮಾಡಿದ್ದೀನಿ. RG Tayloring class ಒಂದು, ರೇವತಿ ಕನ್ನಡ ಲಾಗ್ ಒಂದು. ಯಾರು ರೇವತಿ ಕನ್ನಡ ಲಾಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಲ್ಲೂ ತುಂಬ ಪೂಜಾ ಟಿಪ್ಸ್ಗಳನ್ನು ಹೇಳಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಪೀರಿಯಡ್ಸ್ ಆದಾಗ ಹೆಣ್ಮಕ್ಳು ಟೈಲರಿಂಗ್ ಮಿಷನನ್ನು ತುಳಿಬೋದೋ ಬೇಡವೋ ಅಥವಾ ಟೈಲರಿಂಗ್ ಕೆಲಸ ಮಾಡಬೇಕೋ ಬೇಡವೋ ಅಂತೇಳಿ ನಾನು ವೀಡಿಯೋ ಮಾಡ್ತೀನಿ. ತಪ್ಪದೇ ರೇವತಿ ಕನ್ನಡ ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರು ನನ್ನ ಮತ್ತೊಂದು ಚಾನಲನ್ನು ಸಹಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಏನೆಲ್ಲ ಸೀಕ್ರೆಟ್ ಟಿಪ್ಸ್ಗಳಿದ್ವೋ ಅದು ನನ್ನ ಚಾನಲಲ್ಲಿ ಎಲ್ಲ ವೀಡಿಯೋಸ್ಗಳಲ್ಲೂ ಹೇಳ್ಕೊಟ್ಟಿದ್ದೀನಿ. ಯಾಕಂದರೆ ನನಗೆ ಮೊದಲಿಂದನೂ ಅಷ್ಟೇ ಫ್ರೆಂಡ್ಸ್, ನಂಗೆ ಗೊತ್ತಿರೋದನ್ನು ಮತ್ತು ಕಷ್ಟ ಅಂದವ್ರಿಗೆ ಹೆಲ್ಪ್ ಮಾಡಿ ತುಂಬಾ ಅಭ್ಯಾಸ. ಆದರೆ ನನಗೂ ತುಂಬಾ ಆಸೆ ಇದೆ, ನಾನು ಫೈನಾನ್ಷಿಯಲಿ ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ. ಆದರೆ ನನಗೀಗ ಫೈನಾನ್ಷಿಯಲಿ ಹೆಲ್ಪ್ ಮಾಡೋ ಅಂಥ ಸ್ಥಿತಿಯಲ್ಲಿ ನಾನಿಲ್ಲ. ಆದರೆ ನನಗೆ ಆ ದೇವರು ಅಂಥ ಒಂದು ಭಾಗ್ಯನ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ನಾನು ಮಕ್ಕಳಿಗೆ ನಾನೇ ಟೈಲರಿಂಗ್ ಮಾಡಿ ಮಕ್ಕಳಿಗೆ ಓದಿಸ್ತಾ ಇರೋದು, ಹಾಗೆ ಮನೆ ಮೇಂಟೈನ್ ಮಾಡೋದಾಗಿರ್ಬೋದು, ಈ ರೀತಿ ಮಾಡ್ತೀವಿ. ನಮ್ಮ ಯಜಮಾನ್ರಿಗೆ ತುಂಬ ಕಡಿಮೆ ಸಂಬಳ ಆದರೂ ಸಹಿತ ಅವರಿಗೆ ಹೆಮ್ಮೆ ಇದೆ, ನನ್ನ ಹೆಂಡ್ತಿ ಕಷ್ಟಪಟ್ಟು ದುಡಿತಾಳೆ, ಇಷ್ಟು ಅರ್ನಿಂಗ್ಸ್ ಮಾಡ್ತಾಳೆ ಅಂತೇಳ್ಬಿಟ್ಟು. ಆ ಎರಡೆರಡು ವೀಡಿಯೋಸ್ಗಳನ್ನು ಎರಡೆರಡು ಚಾನಲ್ಲಿಗೆ ವೀಡಿಯೋಸನ್ನು ಹಾಕೋದು ಅಥವಾ ಟೈಲರಿಂಗ್ ಕೆಲಸ ಮಾಡೋದು ಅಂದರೆ ಸುಮ್ಮನೆ ಆಗೋದಿಲ್ಲ, ಅದು ಮಾಡಿದವ್ರಿಗೆ ಗೊತ್ತಿರುತ್ತೆ. ಹಾಗೆಯೇ ನನ್ನ ಜೊತೆಗೆ ನನ್ನ ಫಾಲೋ ಮಾಡೋ ಸಬ್ಸ್ಕ್ರೈಬರ್ ವ್ಯೂವರ್ಸು ಸಹಿತ ಚೆನ್ನಾಗಿರಬೇಕು, ಚೆನ್ನಾಗಿ ಹೊಲಿಬೇಕು ಅಂತ ಹೇಳ್ಬಿಟ್ಟು ನನಗೆ ಆಸೆ. ಹಾಗೆ ಮತ್ತೊಬ್ಬರು ನನಗೆ ಕಮೆಂಟ್ ಮಾಡಿದರು, ಅಕ್ಕ ನಾನು ಎಲ್ಲ ಥರ ಪೂಜೆಗಳನ್ನು ಮಾಡಿದೆ, ನನಗೆ ಬಟ್ಟೆ ಬೀಳ್ತಿಲ್ಲ ಅಂತೇಳಿ. ಸಿಸ್ಟರ್, ನೀವು ಚೆನ್ನಾಗಿ ವೀಡಿಯೋಸ್ಗಳನ್ನು ನೋಡಿ ಕಲೀರಿ, ಅಂದರೆ ನೀಟಾಗಿ ಹೊಲಿಬೇಕು ಅಲ್ವಾ? ನೀಟಾಗಿ ಹೊಲಿದ್ರೆ ಗ್ಯಾರಂಟಿ ಬಟ್ಟೆ ಬರುತ್ತೆ ನಿಮಗೆ. ಒಂದು ಬಟ್ಟೆ ಬರಲಿ, ಎರಡು ಬಟ್ಟೆ ಬರಲಿ, ಅದನ್ನು ಕಸ್ಟಮರ್ಗೆ ನೀಟಾಗಿ ಸ್ಟಿಚ್ ಮಾಡಿ ಕರೆಕ್ಟು ಟೈಮ್ಗೆ ಕೊಟ್ಟರೆ ಬಟ್ಟೆ ಬಂದೇ ಬರುತ್ತೆ. ಹಾಗೆಯೇ ಮತ್ತೆ ನಾನು ಏನು ಅಂತಂದರೆ, ನಮ್ಮ ಮನೆಗೆ ಬರುವಂಥ ಕಸ್ಟಮರಿಗೆ ಯಾವುದೇ ಕಾರಣಕ್ಕೂ ಮನಸ್ಸಿಗೆ ನೋವು ಮಾಡೋದಿಲ್ಲ, ಆದಷ್ಟು ತಾಳ್ಮೆಯಿಂದ ಇರ್ತೀನಿ. ಕೆಲವೊಬ್ಬರು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡೋ ಅಂಥ ಕಸ್ಟಮರ್ ಬರ್ತಾರೆ. ನಿನ್ನೆನೂ ಒಬ್ಬರು ಬಂದಿದ್ದರು, ಅವ್ರು ಬಟ್ಟೆ ಕೊಟ್ಟು, ಮಗಳು ಮದುವೆಲಿ ಬಟ್ಟೆ ಕೊಟ್ಟು ಉಳಿದಿರೋ ಬ್ಲೌಸ್ಗಳನ್ನು ಕೊಟ್ಟು, ಅಂದರೆ ಬ್ಯಾಲೆನ್ಸ್ ಇತ್ತು ಫ್ರೆಂಡ್ಸ್ ಅವ್ರದ್ದು 500-600 ರೂಪಾಯಿ ಬ್ಯಾಲೆನ್ಸ್ ಇರೋ ದುಡ್ಡನ್ನು ಕೊಡಬೇಕಾಗತ್ತೆ ಅಂತ ಈ ಕಡೆ ಬರಲೇ ಇಲ್ಲ. ಈಗ 3-4 ವರ್ಷ ಬಿಟ್ಬಿಟ್ಟು ಬಂದು ನಮ್ಮ ಬಟ್ಟೆ ಕೊಡಿ ಅಂತಾರೆ. ಬ್ಯಾಲೆನ್ಸ್ ದುಡ್ಡಿನ ಮಾತಾಡ್ತಾ ಇಲ್ಲ, ನಮ್ಮ ಬಟ್ಟೆ ಕೊಡಿ ಅಂತ ಕೇಳ್ತಾರೆ. ಹೀಗೆ ಈ ರೀತಿ ಕಸ್ಟಮರ್ಗೆ ನಾನು ಎಷ್ಟು ಅಂತ ತಾಳ್ಮೆಯಿಂದ ಇರೋಕ್ಕಾಗತ್ತೆ? ನಾನು ಅಂಥವ್ರಿಗೆ ಬೈದು ಕಳಿಸಲೇಬೇಕಾಗತ್ತೆ. ಅವರು ದುಡ್ಡಿನ ಬಗ್ಗೆ ಮಾತಾಡಲ್ಲ. ನೀವು ಬಟ್ಟೆ ನಿಮ್ಮ ಮನೆಗಿದೆ ಅಂದರೆ ನಾವು 4-5 ವರ್ಷ ನಮ್ಮ ಮನೆಗೆ ಬರಬೇಡಿ ಅಂತ ನಾವು ಹೇಳಿದ್ವಾ? ಇಲ್ಲ ಅಲ್ಲ. ಈ ರೀತಿ ಎಲ್ಲ ಕಸ್ಟಮರ್ ಇರ್ತಾರೆ. ಆದರೂ ಸಹಿತ ಅವರನ್ನೆಲ್ಲ ಸಹಿಸ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲ ಕೆಲಸದಲ್ಲೂ ಕಷ್ಟ ಅನ್ನೋದಿರುತ್ತೆ. ಆದರೆ ನಾನು ಹೇಳೋದು, ಇದು ನಾವು ಯಾರ ಕೈ ಕೆಳಗೂ ಕೆಲಸ ಮಾಡುವಂಥ ಕೆಲಸ ಅಲ್ಲ, ನಮ್ಮ ಸ್ವಂತ ಕೆಲಸ. ನಮಗೆ ಅಕಸ್ಮಾತು ಯಾವುದೋ ಒಂದು ಫಂಕ್ಷನಿಗೆ, ರಿಲೇಷನ್ ಫಂಕ್ಷನಿಗೆ ಹೋಗ್ಬೇಕಂದ್ರೆ ನಾವು ಯಾರನ್ನೂ ರಜೆ ಹಾಕ್ತೀವಂತ ಕೇಳೋ ಅಂಥ ಒಂದು ಇರೋದಿಲ್ಲ. ಅದೇ ನಾವು ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಇಲ್ಲ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಅಯ್ಯೋ ನಾಳೆ ಒಂದು ಲೀವ್ ಬೇಕಿತ್ತು, ಕೇಳೋದ ಬಿಡೋದ ಅಂತ ಆಗುತ್ತೆ. ಈಗ ನಮ್ದು ಹಾಗಿಲ್ಲ, ನಾವು ರಾತ್ರಿ 2-3 ಗಂಟೆ ತನಕ ಕುತ್ಕೊಂಡು ಬೇಕಾದರೂ ಬಟ್ಟೆ ಹೊಲಿದ್ಬಿಟ್ಟು ಮರುದಿನ ನಾವು ಫಂಕ್ಷನ್ಗಳಿಗೆ ಹೋಗ್ಬೋದು. ಅಥವಾ ನನಗೆ ಇನ್ನೊಂದು ವಾರದಲ್ಲಿ ಫಂಕ್ಷನ್ ಇದೆ ಅಂದರೆ ನಾವು ಹಾರ್ಡ್ ವರ್ಕು ಮಾಡಿದ್ರೆ ಹೋಗ್ಬೋದು. ಯಾರ ಕೈ ಕೆಳಗೂ ಯಾರು ಹೇಳಿದ್ದನ್ನು ಕೇಳದೆ ಅಂತ ಆರಾಮಾಗಿ ಮಾಡುವಂಥ ಕೆಲಸ, ಅವ್ರಿಗಿಂತನೂ ಜಾಸ್ತಿ ದುಡಿಯೋಂಥ ಕೆಲಸ ಅಂದರೆ ಟೈಲರಿಂಗ್ ಅನ್ಬೋದು. ಟೈಲರಿಂಗ್ ಯಾರೆಲ್ಲ ಮಾಡ್ತೀರಾ ನೀವು ಯೂಟ್ಯೂಬ್ ಚಾನಲ್ ಸಹ ಸ್ಟಾರ್ಟ್ ಮಾಡ್ಬೋದು. ಆದರೆ ಕಷ್ಟಪಡಬೇಕಾಗತ್ತೆ. ಯಾವುದೇ ಕೆಲಸ ಆದರೂ ಸಹಿತ ನಮಗೆ ಕಷ್ಟಪಡ್ದೇ ಅದರ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ನಾನು ಸಹಿತ ಒಂದು ವರ್ಷ ಫ್ರೀಯಾಗಿ ವಿಡಿಯೋ ಹಾಕ್ತೆ, ಒಂದು ವರ್ಷ ಫ್ರೀಯಾಗೆ ಟೈಲರಿಂಗು ಎಲ್ಲ ಹೇಳ್ಕೊಟ್ಟೆ. ನಂತರ ನನಗೆ ಒಂದು ವರ್ಷ ಆದಮೇಲೆ ಯೂಟ್ಯೂಬಿಂದ ಸ್ಯಾಲ್ರಿ ಅನ್ನೋದು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಯೂಟ್ಯೂಬ್ ಪೇಮೆಂಟು ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಆದರೂ ಸಹಿತ ನಮಗೆ ಎಷ್ಟೋ ಕಷ್ಟಗಳಿಗೆ ಉಪಯೋಗ ಆಗಿದೆ. ನಾನು ಒಂದು ವರ್ಷ ವೀಡಿಯೋಸ್ ಹಾಕ್ಬಿಟ್ಟು ನನಗೆ ಬಂದಿರೋ ಪೇಮೆಂಟು ಒಂದು ವರ್ಷದ ನಂತರ ಬಂತು. ಒಂದು ವರ್ಷದ ನಂತರ ಒಂದು ವರ್ಷ ಫುಲ್ಲು ನನ್ನ ಮಗನ ಎಜುಕೇಷನಿಗೆ ಯೂಟ್ಯೂಬ್ ಪೇಮೆಂಟನ್ನು ಹಾಕಿದ್ದೀನಿ. ಹೀಗೆ ಇನ್ನೂ ಸಹಿತ ಕಷ್ಟಪಟ್ಟು ನಾನು ಹೊಲಿದು ಬಿಟ್ಟು ಮುಂದೆ ಬರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.